ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾರೆಲ್ಲ ಧರ್ಮದಲ್ಲಿ ಸತ್ಯದಲ್ಲಿ ಅವನನ್ನ ಆರಾಧಿಸ್ತಾ ಇರ್ತಾರೋ ಅವರನ್ನ ಆರಾಧಿಸ್ತಾ ನಮ್ಗೇನೋ ಒಳ್ಳೇದ್ ಮಾಡ್ಕೊಡ್ಬೇಕು ಅಂತಷ್ಟೇ ನಾವು ಮಾಡ್ತಾ ಇರ್ತೀವಿ. ಅವ್ರು ಭಗವಂತನಿಗೆ ಏನಾದ್ರೂ ಆಗ್ಬೇಕು ಅಂತೆಲ್ಲ ನಾವು ಮಾಡ್ತಾ ಇರ್ತಕ್ಕಂಥದ್ದು. ತುಂಬಾ ಜನ ಪ್ರಶ್ನೆ ಮಾಡೋದೇನು ಅಂತಂದ್ರೆ, ನಾನ್ ದೇವ್ರ ಪೂಜೆ ಮಾಡೋದ್ ನಿಲ್ಲಿಸ್ಬಿಡ್ತೀನಿ, ಅದು ಮಾಡೋದ್ ನಿಲ್ಲಿಸ್ಬಿಡ್ತೀನಿ, ನನ್ಗೆ ಏನ್ ಬಂತು ಲಾಭ, ಹಿಂಗೆಲ್ಲ ನಾವು ಪ್ರಶ್ನೆ ಮಾಡಿದಾಗ, ಭಗವಂತ ನನ್ನನ್ನ ನೀವು ಪೂಜೆ ಮಾಡಿ, ನಂಗೆ ಅಭಿಷೇಕ ಮಾಡಿ, ಹರಕೆ ಮಾಡಿ ಅಂತ ಯಾವತ್ತೂ ಕೇಳಲಿಲ್ಲ. ಯಾವತ್ತಾದ್ರೂ ಹೇಳಿದಾರ ಪಾರಾಯಣ ಮಾಡಿ, ನನ್ನ ಸ್ತೋತ್ರ ಹೇಳಿ, ಯಜ್ಞ ಮಾಡಿ, ಹೋಮ ಮಾಡಿ, ಪೂಜೆ ಮಾಡಿ, ಜಪ ಮಾಡಿ ಅಂತ ಯಾವತ್ತೂ ಬಂದು ಭಗವಂತ ಇದು ಮಾಡಿ ಅದು ಮಾಡಿ ನಂಗೆ ಒಳ್ಳೇದಾಗ್ಲಿ ಅಂತ ಕೇಳಲಿಲ್ಲ. ನಮಗ್ ನಾವೇ ಯೋಚನೆ ಮಾಡ್ತೀವಿ, ಇದು ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೇನೋ, ಇದು ಮಾಡೋದ್ರಿಂದ ನಮ್ಗೆ ತುಂಬಾ ಲಾಭ ಬರುತ್ತೇನೋ, ಇದು ಮಾಡೋದ್ರಿಂದ ಆರೋಗ್ಯ ಸಿಗುತ್ತೇನೋ ಅಂತ ಹೇಳಿ ನಮಗೊಂದು ಪ್ರೇರಣೆ ಒಳಗಡೆಯಿಂದ ಅನ್ನಿಸಿ ಅಥವಾ ಬೇರೆ ಯಾರೋ ಮಾಡ್ತಾ ಇರೋದು ನೋಡಿ ನಾವು ಮಾಡ್ತೀವಿ. ನಮಗದು ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಮಾಡ್ತಾ ಇರ್ಬೇಕಾದ್ರೆ ಅದು ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಆ ಫಲವನ್ನ ನಾವು ಪಡ್ಕೊಳ್ಬೇಕು. ಬರೋವರೆಗೂ ನಾವು ಅದನ್ನ ಬಿಡದೆ ಮಾಡ್ಬೇಕು. ಅದು ಬಿಟ್ಟು ಬಿಟ್ಟು ನಾವು ಅದು ಮಾಡಿದ್ವಿ ಇದು ಮಾಡಿದ್ವಿ, ಏನು ಮಾಡಿದ್ರು ನಾವು ಪ್ರಯೋಜನ ಇಲ್ಲ, ಏನ್ ಮಾಡಿದ್ರು ಇಷ್ಟೇ ನಮ್ಮ ಜೀವನ ಅಂತ ಹೇಳಿ, ಯಾವ ದೇವ್ರು ಇಲ್ಲ ಯಾವ ದಿಂಡ್ರು ಇಲ್ಲ ಅಂತ ಹೇಳಿ ತೀರ್ಮಾನಕ್ಕೆ ಬಂದ್ಬಿಡ್ತೀವಿ ನಾವು. ಅಂದ್ರೆ ಭಗವಂತ ಕೇಳಿದ್ನ ಅದು ಮಾಡು ಇದು ಮಾಡು ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲ, ನಾವಾಗ ನಾವೇ ಕೇಳಿದ್ದು, ನಾವಾಗ ನಾವೇ ಮಾಡಿದ್ದು. ನಾವ್ ಮಾಡಿದ್ರಿಂದ ಭಗವಂತನಿಗೆ ಏನು ಕಿರೀಟ ಕೊಟ್ಟಂಗಾಯ್ತಾ, ಭಗವಂತನಿಗೆ ಒಂದು ಆ ಒಂದಷ್ಟು ಭೂಮಿ ಕೊಟ್ಟಂಗಾಯ್ತಾ, ಅಥವಾ ಭಗವಂತನಿಗೆ ಒಂದು ಆಸ್ತಿ ಕೊಟ್ವಾ ನಾವು, ಅಥವಾ ಒಡವೆ ಕೊಟ್ವಾ, ಏನ್ ಕೊಟ್ವಿ? ಒಂದು ರಾಜರ ಕಾಲದಲ್ಲಿ ಕೊಡ್ತಿದ್ರಲ್ಲ, ಇಷ್ಟು ಊರುಗಳು ನಗರಗಳು ನಿಮ್ದು ಅಂತ ಹೇಳ್ಬಿಟ್ಟು, ಇಷ್ಟು ಭೂಮಿ ನಿಮ್ದು ಅಂತ, ನಾವೇನಾದ್ರೂ ಹಂಗೆಲ್ಲ ಕೊಡಕ್ಕಾಯ್ತಾ? ಭಗವಂತನಿಗೆ ಏನು ಇಲ್ವಾ? ಭಗವಂತನಿಗೆ ಎಲ್ಲವೂ ಇದೆ. ನಾವು ಮಾಡಿದ್ದು ಪೂಜೆ ಫಲ ನಮಗ್ ಸಿಗುತ್ತೆ ಅಷ್ಟೇ. ನಮಗೆ ಖುಷಿ ಕೊಡುತ್ತೆ, ನಮಗೆ ಶಾಂತಿ ಕೊಡುತ್ತೆ, ಆ ನಂಬಿಕೆ ನಮ್ಮನ್ನ ಉಳಿಸುತ್ತೆ. ಆ ನಂಬಿಕೆಯಿಂದ ನಾವು ಮುಂದೆ ಮುಂದಕ್ಕೆ ಹೋಗ್ತಾ ಇರ್ತೀವಿ. ಇಲ್ಲಾಂದ್ರೆ ನಾವು ಜಿಗುಪ್ಸೆ ಪಟ್ಕೊಂಡ್ಬಿಡ್ತೀವಿ ಜೀವನದಲ್ಲಿ, ಸೋತ್ ಹೋಗ್ಬಿಡ್ತೀವಿ, ದುರ್ಬಲತೆಯನ್ನ ಅನುಭವಿಸ್ತೀವಿ, ನಾವು ವೀಕ್ ಆಗ್ಬಿಡ್ತೀವಿ, ಖಿನ್ನತೆಯನ್ನ ಅನುಭವಿಸ್ತೀವಿ, ಇನ್ನೇನ್ ಜೀವನ ಮುಗ್ದೇ ಹೋಯ್ತು ಅಂತ ಸಪ್ಪು ಕುತ್ಕೊಂಡ್ಬಿಡ್ತೀವಿ ಸೋಮಾರಿತನದಿಂದ. ಅದಾಗ್ಬಾರ್ದಂತ ನಮ್ಮ ಒಳಗಡೆಯಿಂದ ಒಂದು ಚೈತನ್ಯ, ನೀನ್ ಇದು ಮಾಡು ಸರಿ ಹೋಗುತ್ತೆ ಅಂತ ಒಳಗಡೆಯಿಂದ ಒಂದು ಶಕ್ತಿ ಹೇಳುತ್ತೆ, ನಮ್ಮ ಮನಸ್ಸು ಹೇಳುತ್ತೆ, ಆತ್ಮಸಾಕ್ಷಿ ಹೇಳುತ್ತೆ. ಆಗ ನಾವು ಅದನ್ನ ಮಾಡಕ್ ಶುರು ಮಾಡ್ತೀವಿ. ಆದ್ರೆ ಮಾಡಕ್ ಶುರು ಮಾಡಿದ್ಮೇಲೆ ಮತ್ತೆ ಅಲ್ಲೇ ಸೋಲು. ಒಟ್ನಲ್ಲಿ ಏನೋ ಆಗಿರುತ್ತೆ. ಇಷ್ಟು ದಿವಸ ನಮ್ಗೆ ಸೋಮಾರಿತನನೋ ಆಲಸ್ಯನೋ ಮಂದತನನೋ ಬದುಕೇ ಬೇಡ ಅಂತ ಅನ್ಸಿರುತ್ತಲ್ವಾ, ಅಳು ಬರ್ತಾ ಇರುತ್ತೆ, ಕೋಪ ಬರುತ್ತೆ. ಇದನ್ನ ಮಾಡಕ್ ಶುರು ಮಾಡಿದ್ಮೇಲೆ ನಾವೇನಾದ್ರೂ ಮಾಡ್ಬೋದು, ನಮ್ಗೆಲ್ಲ ಒಳ್ಳೇದಾಗ್ತಾ ಇದೆ, ಇದ್ ಮಾಡೋದ್ರಿಂದ ನಮ್ಗೆ ಶಾಂತಿ ಸಿಗ್ತಾ ಇದೆ, ನಮ್ಗೆ ಇನ್ನೇನೋ ಒಳ್ಳೇದಾಗ್ತಾ ಇದೆ, ಬರ್ಬೇಕಾಗಿರೋದು ಬರ್ತಾ ಇದೆ, ಮನೆಯಲ್ಲೂ ಸ್ವಲ್ಪ ಶಾಂತಿ ನೆಲೆಸ್ತಾ ಇದೆ, ನಾವು ಬೇಗ ಎದ್ದು ಉತ್ಸಾಹದಿಂದ ಆರೋಗ್ಯದಿಂದ ಇರ್ತಿದ್ದೀವಿ ಅಂತ ಅನ್ನೋ ತರ ನಮ್ಗೆ ಅನುಭವ ಆಗ್ತಾ ಇದೆ. ಇವಾಗ ಆಗ್ತಾ ಇರೋ ಅನುಭವ ಅವಾಗಿದ್ದಿದ್ದ ಅನುಭವ, ಅದ್ರಿಂದ ಈಚೆ ಬಂದ್ವಲ್ಲ. ಇಷ್ಟೆಲ್ಲ ಆದ್ಮೇಲೆ ಮತ್ತೆ ನಾವು ನಿಲ್ಸೋದು ಯಾತಕ್ಕೆ, ಮತ್ತೆ ಅದೇ ರೀತಿ ತೀರ್ಮಾನಕ್ಕೆ ಯಾಕೆ ಬರ್ತೀವಿ? ಹಾಗಾದ್ರೆ ಇದು ಸುಳ್ಳು ಅಂತ ನಾವ್ ಹೇಳಕ್ಕಾಗುತ್ತಾ? ಹಿಂದೆ ನಾವ್ ಇದ್ದಿದ್ದೇನು, ಇವಾಗ ಇರ್ತಾ ಇರೋದೇನು, ಮುಂದೆ ನಾವ್ ಅನ್ಕೊಳ್ತಾ ಇರೋದೇನು? ಹಾಗಾದ್ರೆ ನಮಗ್ ನಾವೇ ಚೀಟ್ ಮಾಡ್ಕೊಳ್ತಾ ಇದೀವಿ, ಮೋಸ ಮಾಡ್ಕೊಳ್ತಾ ಇದೀವಿ, ಸುಳ್ಳು ಹೇಳ್ಕೊಳ್ತಾ ಇದೀವಿ. ಇದು ಯಾವ್ದು ಪರಮಾತ್ಮನಿಗೆ ಬೇಕಾಗಿಲ್ಲ, ಅವ್ನ್ ಬಂದು ನಮ್ಗೆ ಹೇಳಲಿಲ್ಲ. ಇಷ್ಟ ಆದ್ಮೇಲೆ ಇನ್ನಷ್ಟು ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಮುಂದುವರಿಬೇಕೇ ಹೊರತು, ಅಂದ್ರೆ ನಾವ್ ಏನ್ ಮಾಡ್ತಾ ಇದ್ವೋ ಅದರಿಂದ ನಮ್ಗೆ ಒಳ್ಳೇದಾಗ್ತಾ ಇದೆ.
ದೇವ್ರು ಮಾಡಿ ಅಂತಾನೂ ಹೇಳಿಲ್ಲ, ದೇವ್ರು ಕೊಡ್ತಾರೆ ಅಂತಾನೂ ಅಲ್ಲ ಇಲ್ಲಿ ಅರ್ಥ. ನಾವು ಮಾಡ್ತಾ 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 ನಮ್ಮ ಮನಸ್ಸಿಗೂ ನಮ್ಮ ದೇಹಕ್ಕೂ ನಮ್ಮ ಆಲೋಚನೆಗೂ ಶಕ್ತಿ ಬರ್ತಾ ಇದೆ. ಆ ಜಪ ಮಾಡೋದ್ರಿಂದನೋ, ಆ ಪೂಜೆ ಮಾಡೋದ್ರಿಂದನೋ, ಆ ಕ್ರಿಯೆ ಮಾಡೋದ್ರಿಂದನೋ, ಆ ರೀತಿ ನಾವು ವರ್ತಿಸೋದ್ರಿಂದನೋ, ಆ ರೀತಿ ಆಲೋಚನೆ ಮಾಡೋದ್ರಿಂದನೋ ನಮ್ಮಲ್ಲಿ ಶಕ್ತಿ ಜಾಸ್ತಿ ಆಗ್ತಾ ಇದೆ, ನಮ್ಮಲ್ಲಿ ನಂಬಿಕೆ ಜಾಸ್ತಿ ಆಗ್ತಾ ಇದೆ, ನಮ್ಗೆ ಬದುಕಬೇಕು ಅನ್ನೋ ಆಸೆ ಬರ್ತಾ ಇದೆ, ನಮ್ಮಲ್ಲೂ ಏನೋ ಒಂದು ಶಕ್ತಿ ಇದೆ, ಅದರಿಂದ ನಾವ್ ಏನಾದ್ರೂ ಪಡ್ಕೊಳ್ಬಹುದು ಅನ್ನೋ ಒಂದು ಆಲೋಚನೆ ಬರುತ್ತೆ, ಒಂದು ಉತ್ಸಾಹ ಬರುತ್ತೆ ನಮ್ಗೆ. ಇಷ್ಟೆಲ್ಲ ಬದಲಾವಣೆ ನಮ್ಗೆ ಆಗ್ತಾ ಇದೆಯಲ್ಲ, ಮತ್ತಿನ್ನೇನ್ ಬೇಕಾಗಿತ್ತು ನಮ್ಗೆ? ಜಡವಾಗಿರ್ತಕ್ಕಂಥ ಈ ಜೀವನದಲ್ಲಿ ನಾವು ಬದುಕಬಲ್ಲೆ ಅನ್ನೋ ಒಂದು ಅತ್ಯ ಏನು ಆತ್ಮವಿಶ್ವಾಸ ನಮಗ್ ಬರ್ತಾ ಇದೆಯಲ್ಲ, ಅದಕ್ಕಿಂತ ಇನ್ನೇನು ಬೇಕು? ನಾವು ಮಾಡಿದ್ರಿಂದನೇ, ನಾವು ಏನೋ ಒಂದು ಕೈಗೊಂಡಿದ್ರಿಂದನೇ, ನಾವ್ ಏನೋ ಒಂದು ತೀರ್ಮಾನಕ್ಕೆ ಬಂದಿದ್ರಿಂದನೇ, ಏನೋ ಒಂದು ಅನುಸರಿಸಿದ್ರಿಂದನೇ, ಏನೋ ಒಂದು ಮಾಡಕ್ಕೆ ಪ್ರಯತ್ನ ಪಟ್ಟಿದ್ರಿಂದನೇ ನಮ್ಗೆ ಇಷ್ಟೆಲ್ಲ ಒಳ್ಳೇದಾಗ್ತಾ ಇದೆ. ಇಲ್ಲಿ ಪರಮಾತ್ಮನನ್ನ ಪಕ್ಕಕ್ಕಿಟ್ಬಿಡೋಣ, ಅದು ಇದೆಯೋ ಇಲ್ವೋ ನಾವು ಅನುಭವಕ್ಕೆ ಬರುವಾಗನೇ ನಾವು ನಂಬಬೇಕು. ನಾವು ಮಾಡ್ತಾ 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 ಅದೆಲ್ಲ ಅನುಭವಕ್ಕೆ ಬಂದ ಮೇಲೆ ಇನ್ನು ಇಲ್ಲ ಅಂತ ಹೇಳಕ್ಕಾಗುತ್ತಾ? ಅದೇ ಒಂದು ಚೈತನ್ಯ, ಅದೇ ಒಂದು ಜ್ಯೋತಿ ಸ್ವರೂಪ. ನಾ ಮುಂದಕ್ಕೆ ಹೋಗ್ಬಲ್ಲೆ ಅನ್ನೋ ಒಂದು ಆತ್ಮವಿಶ್ವಾಸ ಬರುತ್ತಲ್ಲ, ಅದೇ ಪರಮಾತ್ಮ. ಇಲ್ಲ ಅಂತಂದ್ರೆ ನಾವು ಅದನ್ನ ದೆವ್ವನೋ ಪ್ರೇತನೋ ಪಿಶಾಚನೋ ಅನ್ಬೇಕು. ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾವು ಆ ರೀತಿ ಬದುಕ್ತಾ ಇದ್ವಿ, ಗಲೀಜಾಗಿರ್ತಿದ್ವಿ, ಸ್ನಾನ ಮಾಡ್ತಾ ಇರ್ಲಿಲ್ಲ, ಒಳ್ಳೆ ಪ್ರಾಣಿಗಳ ತರನೋ ಪ್ರೇತಾತ್ಮಗಳ ತರನೋ ಯಾವಾಗಂದ್ರೆ ಅವಾಗ ಎಲ್ಲಂದ್ರಲ್ಲಿ ತಿಂದ್ಬಿಡ್ತಾ ಇದ್ವಿ. ಒಂದು ಶಿಸ್ತಿರ್ತಿರ್ಲಿಲ್ಲ ನಮ್ಮ ಜೀವನದಲ್ಲಿ, ಒಂದು ಕರ್ತವ್ಯ ನಿಷ್ಠೆ ಇರ್ತಾ ಇರ್ಲಿಲ್ಲ. ನನಗೂ ಒಂದು ಒಳ್ಳೆ ಏನೋ ಜಾಗೃತ ಮನಸ್ಸಿದೆ, ಒಳ್ಳೆ ಮನಸ್ಸಿದೆ, ನಾನು ಶಿಸ್ತಿನಿಂದ ಬದುಕುವುದು, ನನ್ನ ವ್ಯಕ್ತಿತ್ವನು ತುಂಬಾ ಚೆನ್ನಾಗಿದೆ, ನನ್ನ ದೇಹನೂ ಆರೋಗ್ಯವಾಗಿರ್ಬೇಕು ಅಂತ ಇವಾಗ ನಾವು ಆಲೋಚನೆ ಮಾಡಕ್ ಶುರು ಮಾಡ್ತೀವಿ. ಅದಕ್ಕಿಂತ ಮುಂಚೆ ಹೆಂಗೆಂಗೋ ಎಷ್ಟೊತ್ಕೋ ಎದ್ದೊಳೋದು, ಎಷ್ಟೊತ್ಕೋ ಊಟ ಮಾಡೋದು, ಏನಂದ್ರೆ ಅದ್ ತಿನ್ಬಿಡೋದು, ಏನಂದ್ರೆ ಅದ್ ಮಾತಾಡ್ಬಿಡೋದು, ಎಲ್ಲಂದ್ರೆಲ್ಲ ಹೋಗೋದು, ಇದೆಲ್ಲ ಮಾಡ್ತಾ ಇದ್ವಲ್ಲ. ಇದೆಲ್ಲ ನಾವು ರಾಕ್ಷಸತ್ವದ ಗುಣಗಳಲ್ವಾ, ತಮೋ ಗುಣಗಳಲ್ವಾ? ಅದರಿಂದ ಈಚೆ ಬಂದು ನಾವ್ ಇಷ್ಟೆಲ್ಲ ಚೆನ್ನಾಗಾಗಿದ್ದೀವಿ ಅಂತಂದ್ರೆ ಆ ಜ್ಯೋತಿ ಸ್ವರೂಪ, ಆ ಒಂದು ಆತ್ಮಶಕ್ತಿ ಅಥವಾ ಪರಮಾತ್ಮನ ಕೃಪೆ, ನಮ್ಮ ಒಳಗಡೆ ಇರ್ತಕ್ಕಂಥ ಚೈತನ್ಯ ನಮ್ಮನ್ನು ಈ ಮಟ್ಟಕ್ಕೆ ಈ ತರ ಮಾಡಿದ್ರಿಂದ ಇಲ್ಲಿ ತಂದು ನಿಲ್ಸಿದೆ. ಹಾಗಾದ್ರೆ ಭಗವಂತನನ್ನ ನಾವು ಬೈಕೊಳ್ಳೋದು, ಮಧ್ಯದಲ್ಲಿ ನಿಲ್ಸೋದು ಮಾಡಿದ್ರೆ ಮತ್ತೆ ನಾವು ರಾಕ್ಷಸರ ಆಗ್ಬಿಡ್ತೀವಿ. ಇಲ್ಲಿ ದೇವರಿದ್ದಾರೆ, ದೇವಸ್ಥಾನದಿಂದ ಏನೋ ಆಗ್ಬಿಡುತ್ತೆ, ಅಥವಾ ದೇವರ ಮೂರ್ತಿಯಿಂದ ಏನೋ ಆಗ್ಬಿಡುತ್ತೆ, ಆ ದೇವರಿಂದ ಇದಾಗ್ಬಿಡುತ್ತೆ, ಈ ದೇವರಿಂದ ಇದಾಗ್ಬಿಡುತ್ತೆ ಅನ್ನೋದಕ್ಕಿಂತ ನಮ್ಮ ಅಂತರಾತ್ಮ ಏನ್ ಹೇಳುತ್ತೆ ಅದನ್ನ ನಿಷ್ಠೆಯಿಂದ, ಸತ್ಯದಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಇಷ್ಟಪಟ್ಟು ನಾವು ಮಾಡಿದಾಗ ನಮಗೇನು ಬೇಕೋ ಅದನ್ನು ಪಡ್ಕೊಳ್ಳೋ ಶಕ್ತಿ ನಮಗಿದೆ. ಬ್ರಹ್ಮಾಂಡ ಅದನ್ನ ಕೊಡಕ್ಕೂ ರೆಡಿ ಇದೆ. ನಾವ್ ಏನ್ ಅನ್ಕೊಳ್ತೀವೋ ಅದು ನಮಗ್ ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ. ಹಾಗಾಗಿ ನೆಗೆಟಿವ್ ಆಗಿ ಅಂದ್ರೆ ನಕಾರಾತ್ಮಕವಾಗಿ ಯಾವ ಮಾತನ್ನು ಆಡದೆ ನಾವು ಮಾಡ್ತಾ ಇರೋದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮಗೇನೋ ನಾವು ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ನಮ್ಮ ಬದುಕಿಗೆ ಆಧಾರಕ್ಕೆ ಒಂದಷ್ಟು ದುಡ್ಡು ಬರ್ತಾ ಇರ್ಬೇಕು, ಒಂದಷ್ಟು ವಿದ್ಯೆ ಇರ್ಬೇಕು ನಮ್ಗೆ. ಯಾರ ಒಂದು ಕೆಟ್ಟ ಸಹವಾಸನೂ ಇಲ್ಲದೆ ಒಳ್ಳೆ ರೀತಿನ ನಮ್ಮ ಆಲೋಚನೆ ಇದ್ದು ನಮ್ಮ ಮನೆಯಲ್ಲಿ ಸತ್ಸಂಗದಲ್ಲಿ ಇರ್ಬೇಕು ನಾವು.
ಇಷ್ಟಂತೂ ಆಗ್ತಾ ಇದ್ರೆ ಕೋಟಿ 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 ಆಸ್ತಿ ಬರೋದೇನು ಬೇಡ, ಯಾರ್ದು ಮನೆ ಹೊಡೆಯೋದು ಬೇಡ. ಚೆನ್ನಾಗಿದೀವ, ಮೂರೊತ್ತು ಊಟ ಸಿಗ್ತಾ ಇದೆಯಾ, ಆರಾಮಾಗಿದೀವ, ಬೇಕು ಅಂದ್ರೆ ತಗೊಳ್ತಾ ಇದೀವ, ಓದ್ತಾ ಇದೀವ, ಖುಷಿಯಾಗಿದೀವ, ಇಷ್ಟು ನಮ್ಮ ಒಳಗಡೆ ಚೈತನ್ಯ ಇದೆ ಅಂತಂದ ಮೇಲೆ ಮಾಡೋ ಕೆಲ್ಸನ ನಿಲ್ಲಿಸ್ಬಾರ್ದು. ಜೀವನ ಹೆಂಗಿದ್ರು ಹೋಗುತ್ತೆ, ಮನುಷ್ಯರಾಗಿದ್ರು ಹೋಗುತ್ತೆ, ಗುರುಗಳಾಗಿದ್ರು ಹೋಗುತ್ತೆ, ಹೆಂಗಿದ್ರು ಹೋಗುತ್ತೆ, ಸಾಧನೆ ಮಾಡ್ತಾ ಇದ್ರು ಹೋಗುತ್ತೆ, ಮಲಗಿದ್ರು ಹೋಗುತ್ತೆ ನಮ್ಮ ವಯಸ್ಸು, ನಮ್ಮ ಜೀವನ, ವಯಸ್ಸು ಎಲ್ಲ. ಅದಕ್ಕೇನು ಅರ್ಥನೇ ಇರೋದಿಲ್ಲ. ಈಗ ನಮ್ಮ ಹಿಂದಿನ ಕಾಲದವರೆಲ್ಲ ಹೆಂಗೆಂಗೆಲ್ಲ ಹೋದ್ರು, ಅವ್ರು ಶ್ರಮ ಪಟ್ಟೆ ಹೋದ್ರು, ಕೂತು ತಿಂದಿಲ್ಲ ಅವ್ರು. ನಾವಾದ್ರೂ ಕೂತು ತಿಂತಾ ಇದ್ವಿ. ಅವರೆಲ್ಲ ನಿಂತು ಬಗ್ಗಿ ಕೂತು ಎದ್ದು ಓಡಾಡಿ ಕಷ್ಟಪಟ್ಟು ಶ್ರಮ ಪಟ್ಟು ಒಂದೊತ್ತು ಊಟಕ್ಕೂ ಅಷ್ಟು ಶ್ರಮ ಪಡ್ತಾ ಇದ್ರು. ಅವಾಗ ದುಡ್ಡಿರ್ಲಿಲ್ಲ, ಬೆಳೆ ಬೆಳಿಬೇಕು, ತಿನ್ಬೇಕಾಗಿರ್ತಿತ್ತು. ಆದ್ರೆ ಇವತ್ತೆಲ್ಲಾ ಸೌಕರ್ಯನೂ ಇದ್ರು ನಮ್ಮ ಒಳಗಡೆ ಇರೋ ಚೈತನ್ಯದ ಜೊತೆ ನಾವು ಮಾತಾಡ್ತಾ ಇರೋದಿಲ್ಲ. ಅದನ್ನ ನಾವು ದೂಷಿಸ್ತೀವಿ ಭಗವಂತ ಅಂತ ಹೇಳಿ. ಅವಾಗಿನ ಕಾಲದಲ್ಲೂ ಭಗವಂತ ಇದ್ರು, ಇವಾಗಿನ ಕಾಲದಲ್ಲೂ ಭಗವಂತ ಇದ್ರು. ಅವರೆಲ್ಲ ಯಾಕೆ ದೂಷಿಸಿಲ್ಲ? ಅವರೆಲ್ಲ ಮಳೆನ, ಬೆಳೆಯನ್ನ, ಪ್ರಕೃತಿಯನ್ನ ಬದುಕಿ ನಂಬಿ ಬದುಕ್ತಾ ಇದ್ರು. ನಾವ್ ಯಾವ್ದೋ ಕಾಣದ ಶಕ್ತಿಯನ್ನ ನೋಡಿ ಬದುಕ್ಬಿಡ್ತೀವಿ ಅಂತಂದ್ರೆ ಆಗುತ್ತಾ? ನಾವು ಆ ತರ ಕಷ್ಟಪಡಕ್ಕೂ ರೆಡಿ ಇಲ್ಲ, ಇರೋದನ್ನ ಇಷ್ಟಪಟ್ಟು ಮಾಡ್ಕೊಳಕ್ಕೂ ರೆಡಿ ಇಲ್ಲ. ಎಲ್ಲವನ್ನು ಯಾವ್ದದ್ದೋ ಮೇಲೆ ಹಾಕ್ಬಿಟ್ಟು, ಓ ಅದಾಗ್ಲಿಲ್ಲ, ಇದಾಗ್ಲಿಲ್ಲ, ಅವ್ರು ಮಾಡ್ಲಿಲ್ಲ, ಇವ್ರು ಮಾಡ್ಲಿಲ್ಲ ಅಂತ ಹೇಳಿ ನಿಂದಿಸಿ ನಮ್ಮನ್ನ ನಾವಿರೋ ತರನೇ ಇರೋದನ್ನು ಕಳ್ಕೊಳ್ಳೋ ತರ ಬದುಕ್ತಾ ಇರ್ತೀವಿ. ಸೊ ಇಂತಹ ತಪ್ಪುಗಳನ್ನ ಆಗದೆ ಇರೋ ರೀತಿಯಲ್ಲಿ ಭಗವಂತ ನಮ್ಗೆ ಏನು ಮಾಡ್ಬೇಕು, ಏನಿರ್ಬೇಕು ಅಂತ ನಾವು ನಾಮ ಜಪಗಳನ್ನ ಮಾಡಿದಾಗ, ನಮ್ಮ ನಾವು ಪ್ರೀತಿಯಿಂದ ಏನೋ ಒಂದಿಷ್ಟು ದೇವ್ರ ಪೂಜೆ ಅಂತ ಮಾಡಕ್ ಹೋದಾಗ ನಮ್ಮ ಒಳಗಡೆ ಇರೋ ಶಕ್ತಿ ಚೈತನ್ಯ ಮೇಲಕ್ಕೆ ಬರುತ್ತೆ. ಈಗ ನೀರು ಇರುತ್ತೆ, ಹರಿತಾ ಇರುತ್ತೆ, ಅದ್ರ ಒಳಗಡೆ ಕಲ್ಲು ಹಾಕಿದಾಗ ಮೇಲಕ್ಕೆ ಬರುತ್ತಲ್ಲ ನೀರು, ನೀರ್ ಕಲ್ಲುಗಳು ಹಾಕಿ ಹಾಕಿ ನೀರ್ ಮೇಲಕ್ಕೆ ಬರುತ್ತಲ್ಲ, ಅಥವಾ ನದಿನಲ್ಲೋ ಬಾವಿನಲ್ಲೋ ಒಂದಷ್ಟು ಹಾಕಿದಾಗ ಒಂದ್ ಕಲ್ಲು ಹಾಕಿದಾಗ ನೀರ್ ಮೇಲೆ ಚಿಮ್ಮುತ್ತಲ್ಲ, ಹಂಗೆ ಸುಪ್ತವಾಗಿರ್ತಕ್ಕಂಥ ನಮ್ಮ ಚೈತನ್ಯ ನಾವು ನಾಮ ಜಪ ಮಾಡಿದಾಗ ನಮ್ಗೆ ಇದು ಬೇಕು ಅಂತಂದಾಗ ಅದು ಮೇಲಕ್ಕೆ ಬರುತ್ತೆ. ಒಂದ್ ಕಲ್ಲು ಹಾಕಿದ್ವಿ ನಾವು, ನಮ್ಗಿದು ಬೇಕು, ನಮ್ಗಿದಾಗ್ಬೇಕು ಅಂತಂದಾಗ, ಆಗ ನಮಗೇ ಗೊತ್ತಿಲ್ಲದೆ ಇರೋ ರೀತಿಯಿಂದ ಶಾಂತವಾಗಿರ್ತಕ್ಕಂಥ ಶಕ್ತಿ ಚೈತನ್ಯ ಮೇಲೆ ಬಂದು ನಾನು ಇದೀನಿ ಅಂತ ತೋರಿಸ್ತಾ ಇರುತ್ತೆ. ಅದನ್ನ ಹಿಡ್ಕೊಂಡ್ರೆ ನಾವು ಮುಂದಕ್ ಮುಂದಕ್ಕೆ ಹೋಗ್ಬೋದು. ಸೊ ಅಂತಹ ಒಂದು ಅದ್ಭುತವಾದ ಶಕ್ತಿ ಭಗವಂತ ಸಂದಾತ ಸಂಧಿವಾನ್ ಸ್ಥಿರಃ.